ಸರ್, ನೀವು ಇದನ್ನು ಮಾಡ್ತಾ ಇದ್ದೀರಿ. ಒಂದು ಕಡೆ ಒನ್ ನೇಷನ್ ಒನ್ ಎಲೆಕ್ಷನ್ ಅಂತ ಇಡೀ ಸಂವಿಧಾನ ಏನೇನು ಫೆಡರಲ್ ಸಿಸ್ಟಮ್ ಹೇಳ್ಕೊಂಬಂದಿತ್ತು, ಅದರ ವಿರುದ್ಧವಾಗಿ ಸರ್ಕಾರ ಮಾಡ್ಕೊಂಡು ಹೋಗ್ತಾ ಇದೆ. ಆಮೇಲೆ ಇವತ್ತು ವೋಟರ್ಸ್ ಡೇ ಇರೋದ್ರಿಂದ ನಿಮ್ಮ ಮೆಸೇಜ್ ಏನು ಸರ್? ಯಾಕಂದರೆ ಯಂಗ್ ವೋಟರ್ಸ್ ಈ ಸಾರಿ ಇಂಡಿಯಾದಲ್ಲಿ ಐದೂವರೆ ಕೋಟಿಯಷ್ಟು ಇದ್ದಾರೆ.
ಎಲ್ಲ Young young voters
ಹಾಂ, ಸಾರಿ, ಫಿಫ್ಟೀನ್ ಕ್ರೋರ್ಸ್ ಅಷ್ಟಿದ್ದಾರೆ.
ಯಂಗ್ ವೋಟರ್ಸ್ ಇದಾರಲ್ಲ, ರಾಜೀವ್ ಗಾಂಧಿಯವರು ಇಪ್ಪತ್ತೊಂದಿತ್ತು ವೋಟಿಂಗ್ ಏಜು, ಅದನ್ನು ಹದಿನೆಂಟು ವರ್ಷಕ್ಕೆ ಇಳಿಸಿದ್ರು. ಉದ್ದೇಶ ಏನಂತಂದರೆ ಹೆಚ್ಚು ಜನ ಚುನಾವಣಾ ಪ್ರಕ್ರಿಯೆಯಲ್ಲಿ ಯುವಕ ಯುವತಿಯರು ಭಾಗವಹಿಸಬೇಕು. ಯಾಕಂದರೆ ಯುವಕರು ಈ ದೇಶದ ಭವಿಷ್ಯವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು. ನಾನು ಎಲ್ಲ ಯುವಕರಲ್ಲಿ ಮನವಿ ಮಾಡ್ತೇನೆ, ಮತದಾರರ ಪಟ್ಟಿನಲ್ಲಿ ನಿಮ್ಮ ಹೆಸರುಗಳನ್ನು ಸೇರಿಸ್ತಕ್ಕಂಥದ್ದನ್ನು ಮಾಡಬೇಕು, ಮತದಾರರಾಗಬೇಕು. ಮತ್ತು ಸಂವಿಧಾನ ಎಲ್ಲರೂ ಕೂಡ ತಿಳ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಈಗ ಒನ್ ನೇಷನ್ ಒನ್ ಇದು ಪ್ರಾಕ್ಟಿಕಲಿ ಪಾಸಿಬಲ್ ಅಥವಾ ಇಲ್ವಾ ಅಂತ ನೋಡಬೇಕು. ಒನ್ ಎಲೆಕ್ಷನ್ ಒನ್ ನೇಷನ್ ಅಂತ ಇದೆಯಲ್ಲ, ಅದರ ಬಗ್ಗೆ is it pras practically possible ಅಂತ ನೋಡಿ, ಸಂವಿಧಾನಕ್ಕೆ ಅನುಗುಣವಾಗಿದೆಯಾ ಇಲ್ವಾ ಅಂತ ನೋಡು. ಸಂವಿಧಾನಕ್ಕೆ ವಿರುದ್ಧವಾಗಿರ್ತಕ್ಕಂಥ ಯಾವ ಕೆಲಸನೂ ಕೂಡ ಮಾಡಬಾರ್ದು. ಸಂವಿಧಾನಕ್ಕೆ ಧಕ್ಕೆ ಬಂದಾಗ ಸಂವಿಧಾನಕ್ಕೆ ಬಂದಾಗ ಯುವಕರು ಇದನ್ನು ರಕ್ಷಿಸ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು. ಯಾಕಂದರೆ ಸಂವಿಧಾನ ರಕ್ಷಣೆ ಆದರೆ ಎಲ್ಲ ಜನರ ರಕ್ಷಣೆ ಆಗ್ತದೆ.
ಇವತ್ತಿನ ಪರಿಸ್ಥಿತಿ ಗಮನಿಸ್ತಾ ಇದ್ರೆ ಅಪಾಯದಲ್ಲಿದೆ ಅಂತ ಅನಿಸುತ್ತೆ ಸಂವಿಧಾನ.
ನಾನು ಅಪಾಯ ಅಂತ ಹೇಳೋದಿಲ್ಲ, ಬಟ್ ಈ ಥರ ಸಂವಿಧಾನಕ್ಕೆ ವಿರುದ್ಧವಾದಂಥ ಅಭಿಪ್ರಾಯಗಳನ್ನು ವ್ಯಕ್ತ ಮಾಡ್ತಾ ಇರೋದ್ರಿಂದ ಸಂವಿಧಾನಕ್ಕೆ ಧಕ್ಕೆ ತರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸಂವಿಧಾನಕ್ಕೆ ವಿರುದ್ಧವಾದಂಥ ರೀತಿಯಲ್ಲಿ ನಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸಂವಿಧಾನ it is binding on all citizens of the country. It is binding on all citizens of the country. Any government any government see, they have to follow the provisions of the constitution, and uh, no government can go against the preamble of the constitution.
ಸರ್, ಈಗ ಒಂದು
ಯಾಕಂದ್ರೆ Secular
Basic structure.
sir ಒಂದು ಸರ್ ಸರ್ ಒಂದು ಕಡೆ ರಾಹುಲ್ ಗಾಂಧಿ ಅವರ ಯಾತ್ರೆಗೆ ತಡೆ ಆಗುವಂಥದ್ದು, ಮತ್ತೊಂದು ಕಡೆ ಅವರ ವಿರುದ್ಧನೇ F I R ದಾಖಲಿಸುವಂತ ಕೆಲಸವನ್ನು ಅಸ್ಸಾಂ ಸರ್ಕಾರ ಮಾಡಿದೆ.
ಕಂಟ್ರಿ ಅಂತ ಅಂತಿದ್ದಾರೆ
ನಾನು ಎರಡನ್ನೂ ಖಂಡಿಸ್ತೀನಿ ನೋಡಪ್ಪ. F I R ಹಾಕೋದು ಸುಮ್ಮ ಸುಮ್ಮನೆ F I R ಹಾಕೊಳ್ಳೋದು ತಪ್ಪು ಮಾಡಿದಾಗ ಮಾತ್ರ. ಇಂಡಿಯನ್ ಪೀನಲ್ ಕೋಡು ವೈಲೇಷನ್ ಆಗಿದ್ದರೆ ಅಥವಾ ಪೊಲೀಸ್ ಆ್ಯಕ್ಟ್ ವೈಲೇಷನ್ ಆಗಿದ್ದರೆ ಅಥವಾ ಕಾನ್ಸ್ಟಿಟ್ಯೂಷನ್ ವೈಲೇಷನ್ ಆಗಿದ್ದರೆ ಆಗ ಮಾತ್ರ F I R ಹಾಕಬೇಕು. ಸುಮ್ಮ ಸುಮ್ಮನೆ F I R ಹಾಕಿ ಅದನ್ನು ಪಾದಯಾತ್ರೆನ ನಿಷ್ಕ್ರಿಯಗೊಳಿಸ್ತಕ್ಕಂಥ ಕೆಲಸ ಮಾಡೋಕ್ಕೆ ಹೊರಟಿದ್ದಾರಲ್ಲ, ಅದರಿಂದ ಅದು ತಿರುಗ್ಬಾಣ ಆಗುತ್ತೆ. ಅವರು ರಾಹುಲ್ ಗಾಂಧಿ ಅವರು ಇದಕ್ಕೆಲ್ಲ ಕೇರ್ ಮಾಡೋಕ್ಕೆ ಹೋಗಲ್ಲ. ನಾನು ಈ ಪಾದಯಾತ್ರೆ ಮಾಡೋದನ್ನು ತಡೆ ಒಡ್ತಾ ಇದ್ದಾರಲ್ಲ, ಅದನ್ನು ತೀವ್ರವಾಗಿ ಖಂಡಿಸ್ತೇನೆ. ಮತ್ತು F I R ಹಾಕಿರೋದು ಕೂಡ ಅವರು ಉದ್ದೇಶಪೂರ್ವಕವಾಗಿ ಹಾಕಿದ್ದಾರೆ.
ಸರ್.
ಅಲ್ಲ ಸರ್, ಈ ಮುಹೂರ್ತ ಫಿಕ್ಸ್ ಮಾಡ್ತಾರಲ್ಲ, ಅಯೋಧ್ಯೆದ ಇಂಥ ದಿನ ಓಪನ್ ಆಗ್ಬೇಕು, ಎಲೆಕ್ಷನ್ ಇಂಥ ದಿನ ಓಪನ್ ಆಗ್ಬೇಕು, ಚುನಾವಣೆ ಆದ್ಮೇಲೆ ಅರೆಸ್ಟ್ ಮಾಡೋದು ಡೇಟನ್ನು ಅನೌನ್ಸ್ ಮಾಡೋ ಸ್ಥಿತಿಗೆ ಹೋಗ್ಬಿಟ್ರೆ ಒಂದು ಸರ್ಕಾರ.
ಈ ಅಯೋಧ್ಯೆ.
ಹಾ.
ಈಗ ಧರ್ಮ ಸಂವಿಧಾನದಲ್ಲಿ ಹೇಳಿದ್ದಾರೆ, ಧರ್ಮ ನಿರಪೇಕ್ಷೆ ಇರಬೇಕು ಅಂತ. ಜೊತೆಗೆ ಯಾವುದೇ ಧರ್ಮವನ್ನು ಆಚರಣೆ ಮಾಡಲಿಕ್ಕೆ ಸ್ವಾತಂತ್ರ್ಯ ಕೊಟ್ಬಿಟ್ಟಿದ್ದಾರೆ ಸಂವಿಧಾನ. ಮಾಡ್ಕೊಳ್ಳಿ, ಬಟ್ ಆ ನಾವು ಏನೇ ಮಾಡಿದ್ರೂ ಕೂಡ ಅದು ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದು ಅಷ್ಟೆ. ಈಗ ನಾನು ನನ್ನ ಧರ್ಮ ಮಾಡ್ತೀನಿ, ನಾನು ಹಿಂದೂ ಧರ್ಮ ಆಚರಣೆ ಮಾಡ್ತೀನಿ. ಇನ್ನೊಬ್ಬರು ಈಗ ತನ್ವೀರ್ ಸೇಠು ಇಸ್ಲಾಂ ಧರ್ಮ ಆಚರಣೆ ಮಾಡ್ತಾರೆ, ಬೇರೆಯವರು ಕ್ರೈಸ್ತ ಧರ್ಮ ಆಚರಣೆ ಮಾಡ್ತಾರೆ, ಕೆಲವರು ಸಿಖ್ ಧರ್ಮ ಆಚರಣೆ ಮಾಡ್ತಾರೆ, ಕೆಲವರು ಬೌದ್ಧ ಧರ್ಮ ಆಚರಣೆ ಮಾಡ್ತಾರೆ. ಮಾಡ್ಕೊಳ್ಳಿ, ಬಟ್ ಯಾರೂ ಅಡ್ಡ ಬರಬಾರ್ದು. ಆದರೆ ಎಲ್ಲ ಧರ್ಮಗಳು ಕೂಡ ಮನುಷ್ಯತ್ವನ್ನೇ ಬೋಧಿಸ್ತಾ ಇರೋದ್ರಿಂದ ಮನುಷ್ಯತ್ವವನ್ನೇ ಬೋಧಿಸ್ತಾ ಇರೋದ್ರಿಂದ ಮನುಷ್ಯ ಮನುಷ್ಯನನ್ನು ಪ್ರೀತಿಸಬೇಕು, ದ್ವೇಷಿಸಬಾರದು.